Hello guys, ನಮಸ್ಕಾರ. Welcome to Chetugowda Vlogs YouTube channel. Guys, ಇವಾಗ ಟೈಮು ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇವತ್ತು ನಮ್ಮೂರಲ್ಲಿ ಒಂದು ಫಂಕ್ಷನ್ ಇದೆ. ಫಂಕ್ಷನ್ ಅನ್ನೋದಕ್ಕಿಂತ ಒಂದು ದೇವ್ರ ಕಾರ್ಯ ಅನ್ಬೋದು. ಏನು ಅಂತ ಅಂದರೆ, ಇವತ್ತು ನಮ್ಮೂರಲ್ಲಿ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಜನ್ಮೋತ್ಸವ ಇದೆ. ಅದಕ್ಕೋಸ್ಕರ ಊರವರೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡೋಣ ಅಂತ. ಏನಕ್ಕೆ ಅಂದರೆ ಆ ವ್ಲಾಗ್ ನೋಡಿದಾಗ ಒಂದು ಮೆಮೊರಿ ಕ್ರಿಯೇಟ್ ಆಗುತ್ತೆ. ಮೆಮೊರಿಗೋಸ್ಕರ ವ್ಲಾಗ್ ಮಾಡೋಣ ಅಂತ. ಈ ವ್ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವ್ಲಾಗ್ನ ಕೊನೆವರೆಗೂ ನೋಡಿ. ಮತ್ತೆ ಇನ್ನೊಂದು, ಯಾರು ಹೊಸ್ದಾಗೆ ಚಾನಲ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಗೈಸ್, ಹಾಗಾದರೆ ಇವತ್ತಿನ ವ್ಲಾಗು ಯಾವ ಥರ ಬರುತ್ತೆ ಅಂತ ನೋಡೋಣ. Let's go and watch. ಇವಾಗ ಮನೆ ತಾಯಿಂದ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ದೇವಸ್ಥಾನದ ಹತ್ರ ಏನೇನು ಪ್ರಿಪ್ರೇಷನ್ ಆಯ್ತೈತೆ ಅಂತ ನೋಡೋಣ ಅಂತ. ಹಂಗೆ ಅಲ್ಲಿ ನಿಮಗೆ ಏನು ಪ್ರಿಪ್ರೇಷನ್ ನಡೀತೈತೆ ಅಂತ ತೋರಿಸ್ತೀನಿ, ಬನ್ನಿ.
ಫೈನಲಿ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಇವಾಗ ಏನು ಅಂದ್ರೆ ದೇವಸ್ಥಾನದ ಹತ್ರ ಏನೇನು ಪ್ರಿಪ್ರೇಷನ್ ಐತೈತೆ ಅಂತ ತೋರ್ಸೋಣ ಅಂತ. ಮೈಕ್ ಹಾಕಿದ್ದಾರೆ, ಸೌಂಡ್ ಕರೆಕ್ಟಾಗಿ ಕೇಳಿಸ್ತಿಲ್ಲ ನೋಡಿ. ಇಲ್ಲೆಲ್ಲ ಪ್ರಿಪ್ರೇಷನ್ಗೆ ಟೇಬಲ್ ಚೇರ್ಸ್ ಎಲ್ಲ ಹಾಕಿದ್ದಾರೆ. ಮತ್ತೆ ಅಲ್ಲಿ ಅಡುಗೆ ಪ್ರಿಪ್ರೇಷನ್ ನಡೀತಿದೆ. ಬನ್ನಿ ಗೈಸ್, ತೋರಿಸ್ತೀನಿ ಅಲ್ಲಿ ಯಾವ ತರ ಇದೆ ಅಂತ. ಗೈಸ್ ನೋಡಿ, ಇಲ್ಲಿ ಪ್ರಸಾದಕ್ಕೆಲ್ಲ ಅಡುಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದು ಮಧ್ಯಾಹ್ನ ಪ್ರಸಾದ ಕೊಡೋದಕ್ಕೋಸ್ಕರ. ನೋಡಿ, ಇಲ್ಲೆಲ್ಲ ಜನಗಳೆಲ್ಲ ಬಂದಿದ್ದಾರೆ. ಇದೇ ಟೆಂಪಲ್ ಇದೇ ಟೆಂಪಲ್ ಇವತ್ತು ಸೆಲೆಬ್ರೇಷನ್ ನಡೆಯೋದು. ನೋಡಿ, ಇಲ್ಲೆಲ್ಲ ಜನಗಳೆಲ್ಲ ಇದೆ ಕೂತಿದ್ದಾರೆ. ನೋಡಿ, ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ನೋಡಿ, ಜನಗಳೆಲ್ಲ ಇವಾಗ ಇವಾಗ ಸೇರ್ತಾ ಇದ್ದಾರೆ. ಬನ್ನಿ ಗೈಸ್, ನಾನು ಇನ್ನೂ ಸ್ನಾನ ಮಾಡಿಲ್ಲ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ. ಅದಕ್ಕೋಸ್ಕರ ನಾನು ಸ್ನಾನ ಮಾಡಿ ದೇವಸ್ಥಾನದ ಒಳಗಡೆ ದೇವಸ್ಥಾನ ಯಾವ ತರ ಇದೆ ಅಂತ ತೋರಿಸ್ತೀನಿ. ಫಸ್ಟ್ ಇವಾಗ ದೇವಸ್ಥಾನ ಒಂದ್ಸತಿ ತೋರಿಸ್ತೀನಿ ನೋಡಿ ಹೆಂಗೆ. ಎಲ್ಲ ಸೀರಿಯಲ್ ಸೆಟ್ ಎಲ್ಲ ಹಾಕಿದ್ದಾರೆ ಮೇಲ್ಗಡೆ ಎಲ್ಲ. ಗೈಸ್ ನೋಡಿ, ಒಳಗಡೆ ಕಾಣಿಸ್ತಿರ್ಬೋದು ಟೆಂಪಲ್. ಇದೇ ದೇವಸ್ಥಾನದ್ದು ಇವತ್ತು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇರೋದು. ಗೈಸ್, ಇವಾಗ ದೇವಸ್ಥಾನದಿಂದ ಮನೆಗೆ ಬಂದೆ. ಇವಾಗ ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡ್ಕೊ ಬಂದು ಸಿಗ್ತೀನಿ ಗೈಸ್. ಗೈಸ್, ಫೈನಲಿ ಸ್ನಾನ ಆಯಿತು. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನದ ಹತ್ರ ಹೋಗಬೇಕು. ಗೈಸ್, ನಾನು ಏನಾದರೂ ಮನೆಗೆ ಬಂತು ಅಂದರೆ ಪೂಜೆಗೆಲ್ಲ ರೆಡಿ ಮಾಡೋದೇ ನಾನು. ನಮ್ಮಮ್ಮಂಗೆ ಅವತ್ತು ಫ್ರೀ, ನಾನೇ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಎಲ್ಲ ಮುಗಿಸ್ಬಿಡ್ತೀನಿ ನಾನೇ.
ಗೈಸ್, ಇವಾಗ ಪೂಜೆಗೆ ಹೂ ಕಿತ್ಕೊತಾ ಇದ್ದೀನಿ ನೋಡಿ ಗೈಸ್. ಫ್ರೆಶ್ ಹೂವು ಗಿಡದಿಂದ ಕಿತ್ತು ಹಂಗೆ ಮಡ್ಸೋದು. ಈಗ ಸಿಟಿಲೆಲ್ಲ ಆದರೆ ಕುಯ್ದಿಟ್ಟು ಆಮೇಲೆ ಮಡಿಸ್ತಾರೆ, ಊರುಗಳ ಹಂಗಲ್ಲ, ಡೈರೆಕ್ಟ್ ಕುಯ್ಕೊಳ್ಳೋದು, ಡೈರೆಕ್ಟ್ ಮಡ್ಸೋದು. ಹೂ ಕೀಳ್ತಾ ಇದ್ದೀನಿ ಗೈಸ್. ನೋಡಿ, ಹೂ ಕಿತ್ಕೊಂಡಾಯ್ತು.
Guys, finally ಹೂವೆಲ್ಲ ಕಿತ್ಕೊಬಂದಾಯ್ತು. ಇವಾಗ ದೇವರಿಗೆಲ್ಲ ಮಡಿಸಿ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್, ಪೂಜೆ ಮಾಡಿ ಮುಗೀತು. ಇವಾಗ ದೇವಸ್ಥಾನದ ಹತ್ರ ಹೊರಡಬೇಕು. ಗೈಸ್, ಇನ್ನೊಂದು, ನಮ್ಮೂರಲ್ಲಿ ಏನಕ್ಕೆ ಚಾಮುಂಡೇಶ್ವರಿ ಜನ್ಮೋತ್ಸವನ ಮಾಡ್ತಾರೆ ಅಂತಂದರೆ, ನಮ್ಮೂರಿನ ಗ್ರಾಮ ದೇವತೆ ಬಂದುಬಿಟ್ಟು ಚಾಮುಂಡೇಶ್ವರಿ. ಅದಕ್ಕೋಸ್ಕರ ಪ್ರತಿ ವರ್ಷ ಜುಲೈ ಹದಿನೇಳು ಚಾಮುಂಡೇಶ್ವರಿಯ ಜನ್ಮೋತ್ಸವನ ಸೆಲೆಬ್ರೇಟ್ ಮಾಡ್ತೀವಿ. ಮತ್ತು ಗೈಸ್, ಇನ್ನೊಂದು, ಇದನ್ನು ಹತ್ತು ವರ್ಷದಿಂದ ನಡೆಸ್ಕೊ ಬಂದಿದ್ದೀವಿ. ಅದಕ್ಕೋಸ್ಕರ ಮಾಡ್ತಾ ಹೋಗ್ತಾ ಇರ್ತೀವಿ ಪ್ರತಿ ವರ್ಷ. ಮತ್ತು ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಯಾವ ಥರ ಅಭಿಷೇಕ ಆಗಿರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು, ಇನ್ನೂ ಏನೇನೋ ಪೂಜೆ ಎಲ್ಲ ಮಾಡ್ತಾರೆ, ಅದೇ ಥರ ಇಲ್ಲೂ ಪೂಜೆ ಮಾಡ್ತಾರೆ, ಅಲಂಕಾರ ಮಾಡೋದು, ಅಭಿಷೇಕ ಮಾಡೋದೆಲ್ಲ ಮಾಡ್ತಾರೆ. ಗೈಸ್, ನಾನಿವಾಗ ದೇವಸ್ಥಾನದ ಹತ್ರ ಹೋಗ್ತೀನಿ. ಅಲ್ಲೇನಾದರೂ ಅಭಿಷೇಕ ಮಾಡ್ತಿದ್ರೆ ಇನ್ನೂ ನಾನು ಅಭಿಷೇಕದ ವೀಡಿಯೋನು ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಅಂತ. ಫೈನಲಿ ದೇವಸ್ಥಾನದ ಹತ್ರ ಬಂದೆ, ಅಭಿಷೇಕ ಮಾಡೋದನ್ನ ತೋರಿಸ್ತೀನಿ. ಇನ್ನೂ ಅಭಿಷೇಕ ಮಾಡಿ ಮುಗ್ದಿಲ್ವಂತೆ. ನೋಡಿ, ದೇವಸ್ಥಾನದ ಹತ್ರ ಬಂದಿದ್ದೀನಿ. ಎಲ್ಲ ಸುಮಾರು ಜನ ಕೂತಿದ್ದಾರೆ. ನೋಡಿ, ಇವರೇ ಇವತ್ತು ಅಭಿಷೇಕ ಮಾಡಿಸ್ತಾ ಇರೋದು. ಗೈಸ್, ಇಲ್ಲೆಲ್ಲ ನಿಂತಿದಾರಲ್ಲ, ಇವರೆಲ್ಲ ನಾಟಕದ ಮೆಂಬರ್ಸು. ಇವಾಗ ಫಸ್ಟು ಪ್ರೇಯರ್ ಸ್ಟಾರ್ಟ್ ಮಾಡಿಬಿಟ್ಟು ಅಭಿಷೇಕ ಮಾಡೋದಂತೆ. ನೋಡೋಣ ಬನ್ನಿ ಗೈಸ್. ಗೈಸ್, ಇವಾಗ ಫಸ್ಟು ಪ್ರೇಯರ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಏನೋ ಪ್ರಿಪ್ರೇಷನ್ ಮಾಡ್ತಿದ್ದಾರೆ, ಅದನ್ನು ತೋರಿಸ್ತೇನೆ. ನೋಡಿ, ಎಷ್ಟು ಜನ ಬಂದವರಲ್ಲ ಇವಾಗ. ಹಾರ್ಮೋನಿಯಂನೆಲ್ಲ ಸೆಟಪ್ ಮಾಡ್ಕೊತಿದ್ದಾರೆ.
ಗೈಸ್ ನೋಡಿ ಗೈಸ್, ಯಾವ ತರ ಅಲಂಕಾರ ಮಾಡಿದ್ದಾರೆ ಅಂತ. ಅವಾಗ ಫುಲ್ಲು ರಶ್ ಆಗಿತ್ತು, ಅವಾಗ ದೇವ್ರ ದರ್ಶನ ಕರೆಕ್ಟಾಗಿ ಆಗ್ಲಿಲ್ಲ. ಅದಕ್ಕೋಸ್ಕರ ಇವಾಗ ತೋರಿಸ್ತಾ ಇದೀನಿ, ಕರೆಕ್ಟಾಗಿ ನೋಡಿ. ದೇವ್ರು ನಿಮಗೆ ಒಳ್ಳೇದ್ ಮಾಡ್ಲಿ. ಇವಾಗ ಕೇಕ್ ಕಟಿಂಗ್ ಇದೆ, ಅದಕ್ಕೋಸ್ಕರ ನೋಡಿ. ಗೈಸ್ ಫೈನಲಿ ಪೂಜೆ ಎಲ್ಲ ಮುಗೀತು. ಇವಾಗ ಪ್ರಸಾದ ತಗೊಂಡಿದ್ದೀನಿ, ತಿನ್ಬೇಕು. ಗೈಸ್ ಇವಾಗ ನಮ್ಮೂರಿನ ಹಿರಿಯ ವ್ಯಕ್ತಿಗಳೆಲ್ಲ ಕೇಕ್ ಕಟ್ ಮಾಡ್ತಾ ಇದ್ದಾರೆ ನೋಡಿ.
ಇವಾಗ ಮಧ್ಯಾಹ್ನ ಊಟಕ್ಕೆ ಅಂದ್ರೆ ಪ್ರಸಾದಕ್ಕೆ ಆ, ಇವಾಗ ಏನ ರೆಡಿ ಮಾಡಿರೋದೆಲ್ಲ ಹೇಳ್ತೀನಿ. ಉಪ್ಪು, ಉಪ್ಪಿನಕಾಯಿ, ಹೆಸರುಬೇಳೆ ಪಾಯಸ, ಮತ್ತು ಮೈಸೂರು ಪಾಕು, ಮತ್ತು ಪಲಾವು, ಆ, ಇದು ಕಾಳುಗೊಜ್ಜು, ಕಡಲೆಕಾಳು ಅನ್ಸುತ್ತೆ, ಮತ್ತು ವೈಟ್ ರೈಸ್ ಇದೆ. ಗೈಸ್, ಇಷ್ಟೆಲ್ಲ ಪ್ರಿಪೇರ್ ಮಾಡಿರೋದು ಇವರೇ ಭಟ್ರು ನೋಡಿ. ಈಗೆಲ್ಲ ಊಟಕ್ಕೆ ಕೂತಿದ್ದಾರೆ. ಇನ್ನೂ ಜನಸಂಖ್ಯೆ ಬಂದಿಲ್ಲ, ಬರ್ತಾರೆ. ಫೈನಲಿ ಇವಾಗ ಊಟಕ್ಕೆ ಕೂತಿದ್ದೀವಿ.
ಗೈಸ್, ಫೈನಲಿ ಊಟ ಮಾಡ್ಕೊಂಡು ಮನೆಗೆ ಬಂದೆ. ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye, see you, take care.